ಓಕೆ ಸರ್, ಎಕ್ಸ್ಕ್ಲೂಸಿವ್ ಮಾಹಿತಿ ಏನಪ್ಪ ಅಂದ್ರೆ ನಮ್ಗೆ ತುಂಬ ಖುಷಿ ಆಯಿತು. ನೆಟ್ಫ್ಲಿಕ್ಸ್ ಅಂತ ಬಂದಾಗ ಅವ್ರು ಕನ್ನಡ ಸಿನಿಮಾಗಳನ್ನೇ ತಗೊಳ್ಳೋದಿಲ್ಲ ಅನ್ನೋ ಥರ ಅವ್ರ ರೇಂಜಿಗೆ ಇರ್ತಾರೆ. ಬಟ್ ಈ ಸಿನಿಮಾಗೆ ಅವ್ರು ಡಿಮ್ಯಾಂಡ್ ಮಾಡಿದ್ರು 1 ಕೋಟಿಗೂ ಹೆಚ್ಚು ಅಮೌಂಟ್ಗೆ ಅಂತ ಒಂದು ಮಾಹಿತಿ ಕೇಳ್ಪಟ್ವಿ. ಅದು ನಿಜಾನ? ಅದು ನಿಜ ಆಗಿದ್ರೆ ನಮಗೆಲ್ಲರೂ ಕೂಡ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಮಾತಾಡಬಹುದಾ ಸರ್?
ನಮ್ಮ ಸಿನಿಮಾನ ವ್ಯಾಲೆಂಟೈನ್ಗೆ ಹಾಕ್ತೀನಿ ಅಂತ 1 ಕೋಟಿ 60 ಲಕ್ಷ ಕೇಳಿದ್ರು. 1 ಕೋಟಿ 60 ಲಕ್ಷ, ಇನ್ನೊಂದು 10-15 ಲಕ್ಷ ಹೆಚ್ಚು ಕಮ್ಮಿ ಬರೋರು. ವ್ಯಾಲೆಂಟೈನ್ ಪಿಕ್ಚರ್ ಹಾಕ್ತೀನಿ ಅಂತ ಕಂಪನಿ. ನಾನು ಹೇಳಿದೆ, ನಮ್ಮ ಮಗಂಗೆ ಹೇಳಿದೆ, ಎತ್ತು ಮಾಡೋಣ. ಅವ್ನು ಹೇಳ್ದೆ, ಒಳ್ಳೆ ಸಿನಿಮಾ ತೊಗೊಂಡೋಗಿ ನೀನು TV ಇದು ಕೊಟ್ಬಿಟ್ರೆ ತಪ್ಪಾಗುತ್ತೆ ಡ್ಯಾಡಿ, ಇದು ಮನಸ್ಸಿಗೆ ಫೀಲ್ ಗುಡ್ ಸಿನಿಮಾ, ಆಮೇಲೆ ಪ್ರತಿಯೊಂದು ಮೆಸೇಜ್ ಆಗೋ ಸಿನಿಮಾ, ದಯವಿಟ್ಟು ಅಂತ ಕೆಲಸ ಮಾಡಿ, ಆ ದುಡ್ಡನ್ನ ಜನ ನಿಮ್ಗೆ ಫಸ್ಟ್ ವೀಕಲ್ಲೇ ಕೊಡ್ತಾರೆ ಅಂತ ಅವ್ನು ಕಾನ್ಫಿಡೆನ್ಸಾಗಿ ಹೇಳ್ದೆ. ಯಾಕೆಂದರೆ ಆ ಸಿನಿಮಾ ಅಷ್ಟು ಫೀಲ್ ಆಗುತ್ತೆ, ಚೆನ್ನಾಗಿರುತ್ತೆ. ಯಾಕೆಂದರೆ ಸಿನಿಮಾ ನೀವು ಮಾರ್ಬಿಟ್ರೆ ಬರೀ ಇನ್ನು TV ಮಾರ್ಕೋಬೋದು, ಇನ್ನು ಆಮೇಲೆ ಥಿಯೇಟ್ರಿಗೆ 2 ವಾರ ಬಿಟ್ಕೊಂಡ್ಬಂದರೆ ಮಜಾ ಸಿಗಲ್ಲ. ಒಂದು ಸತಿ TV ಬಂದರೆ ಜನ ಸಿಗಲ್ಲ. ಇಷ್ಟು ಗ್ರ್ಯಾಂಡಾಗಿ ಸಿನಿಮಾ ಮಾಡಿ, ಒಂದು ಒಳ್ಳೆ ಲೊಕೇಶನ್ ಮಾಡಿ, ಒಳ್ಳೆ ಸಿನಿಮಾ ಮ್ಯೂಸಿಕ್ ಮಾಡಿ, ಆ ಬ್ಯೂಟಿ ಬಿಟ್ಬಿಟ್ಟು ತೊಗೊಂಡೋಗಿ ಟಿವಿಲಿ ಡಬ್ದಲ್ಲಿ ಹಾಕಿ ನೋಡಿದ್ರೆ ಮಜಾ ಸಿಗಲ್ಲ. ಬೇಡ ನಾನು ಇಲ್ಲ ಕೊಡಲ್ಲ ಅಂದ್ಬಿಟ್ಟು. ಯಾಕಂದರೆ ಅವ್ರು 1.75 ಗಂಟೆ ಆಫರ್ ಇತ್ತು, ಕೊಡಲಿಲ್ಲ. ಯಾಕಂದರೆ ಆ 1.75 ಕೋಟಿ ಫಸ್ಟ್ ವೀಕಲ್ಲಿ ಜನ ಶೇರ್ ಕೊಡ್ತಾರೆ, ನನ್ನ ಗ್ಯಾರಂಟಿ ಐತಿ 100%. ಯಾಕಂದರೆ ಸಿನಿಮಾ ಆ ಥರ ಇದೆ, ನಿರ್ದೇಶನ ಅದ್ಭುತವಾಗಿ ಮಾಡಿದೆ ನಮ್ಮ VK Prakash. ಆಮೇಲೆ ಫೋಟೋಗ್ರಫಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಕಲಾವಿದರಾಗ್ಬೋದು, ನಮ್ಮ ಅಚ್ಯುತ ಆಗ್ಬೋದು, ನಮ್ಮ ಪ್ರತಿಯೊಬ್ಬರು ಈ ಸಿನಿಮಾ ಮಾಡಿರೋ ಪಾತ್ರಧಾರಿಗಳೆಲ್ಲ ಅಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀನಿ. ನಾನು ಯಾವುದೇ ಕತೆ ಕೇಳಿದ್ರು ಆ ಕತೆಗೆ ಪಾತ್ರಧಾರಿಗಳನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಆಪ್ಷನ್ ತೊಗೋತೀನಿ, ಯೋಚನೆ ಮಾಡ್ತೀನಿ. ಸುಚೇಂದ್ರ ಪ್ರಸಾದ್ ಹೀರೋಯಿನ್ ತಂದೆ, ಅಚ್ಯುತ ನಮ್ಮ ಹೀರೋ, ನಮ್ಮ ಈ ಥರ ಇರೋದ್ರಿಂದ ಆ ತಾಯಿ ಕ್ಯಾರೆಕ್ಟ್ರುಗಳು, ಆಮೇಲೆ ಆಪೋಸಿಟ್ ಕ್ಯಾರೆಕ್ಟ್ರು, ಫ್ರೆಂಡ್ಸು ರೆಗ್ಯುಲರ್ ಆಗಬಾರ್ದು, ಇದು ಬೇರೆ ಥರ ಇರಬೇಕು ಅಂದ್ಬಿಟ್ಟು ತುಂಬ ಸೆಲೆಕ್ಟ್ ಮಾಡಿ ಮ್ಯೂಸಿಕ್ ಅಂತೂ ಫ್ಯಾಂಟಾಸ್ಟಿಕ್, ತುಂಬ ಖುಷಿಯಾಗುತ್ತೆ.
ಹೌದು.
ಒಟ್ಟಾರೆ ಸಿನಿಮಾ ಒಂದು ಒಳ್ಳೆಯ ರಸದೌಟದ ಊಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೂಪರ್. ಅದೇ ನಮ್ಗೆ ಸಿಕ್ಕ ಮಾಹಿತಿಯ ಪ್ರಕಾರ ನಗಲೂಬಹುದು, ಅಳಲೂಬಹುದು. ಜಾಸ್ತಿ ಸೀಟ್ ಅಂಚಲ್ಲಿ ಕೂತ್ಕೊಂಡು ಅಳ್ತೀವಿ, ಹೊರಗೆ ಬಂದಾಗ ಒಂದು ಹ್ಯಾಂಗ್ ಓವರಲ್ಲಿ ಹೊರಗೆ ಬರ್ತೀವಿ, ಕಣ್ಣೀರು ಹಾಕೊಂಡು ಬರ್ತೀವಿ ಅನ್ನೋ ಥರ ಇದೆ ಅಂತ ಗಾಂಧಿನಗರದಲ್ಲಿ ಟಾಕ್ ಸರ್.
ಇಲ್ಲ, ಇದು ಇನ್ನೊಂದೇನೆಂದರೆ ಪ್ರೀತಿ. ಪ್ರೀತಿ ಅಂದರೆ ಏನು ಅನ್ನೋದು ಈ ಸಿನಿಮಾ ಇರುತ್ತೆ. ಪ್ರೀತಿ ಅಂತಷ್ಟೇ ಎಲ್ಲರೂ ಇವತ್ತಿನ ಒಂದಷ್ಟು ಜನ ಓಡಾಡ್ತಾರೆ, ಇಷ್ಟ ಆಗಿಲ್ಲ ಬಿಟ್ಬಿಡ್ತಾರೆ, ಬಾಯ್ ಬಾಯ್ ನೀನು ಒಂದು ಕಡೆ ಒಂದು ಕಡೆ. ಅವರೊಬ್ಬರೇ ಇದ್ದಾಗ ಅವ್ರಿಗೆ ನೋವಾಗುತ್ತೆ. ಸ್ನೇಹ ಅನ್ನೋದೇನು, ಪ್ರೀತಿ ಅನ್ನೋದು, ಆ ಲವ್ಗೆ ವ್ಯಾಲ್ಯೂ ಗೊತ್ತಾಗುತ್ತೆ. ಇದು ಈ ಸಿನಿಮಾದಲ್ಲಿ ಪ್ರೀತಿ ಅನ್ನೋದೇನು, ನಿಜವಾದ ಪ್ರೀತಿ ಏನು, ತಾನು ಇಷ್ಟಪಟ್ಟರೆ ಯಾವ ರೀತಿ ಇದೆ ಅನ್ನೋದನ್ನೇ ಈ ಸಿನಿಮಾ. ಅದಕ್ಕೆ ಖುಷಿನೂ ಇದೆ, ಸಂತೋಷವೂ ಇದೆ, ನೋವು ಇದೆ, ಆಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಯಾಕೆಂದರೆ ನೋಡಿದಾಗಲೇ ಅದು ಅನುಭವ ಆಲ್ಮೋಸ್ಟ್ ಅಲ್ಲಿ ಅನುಭವಿಸ್ದಂಗಾಗುತ್ತೆ. ಇವತ್ತಿನ ಯೂತ್ಗಂತೂ 90% ಟಚ್ ಆಗುತ್ತೆ ಈ ಸಿನಿಮಾ.
ಸೂಪರ್.
ಯೂತ್ಗಂತೂ ಮನಸ್ಸಿಗೆ ಮುಟ್ಟುತ್ತೆ, ಟಚ್ ಆಗುತ್ತೆ. ಕಾಲೇಜ್ ಹುಡುಗ ಹುಡುಗಿ, ಹೈಸ್ಕೂಲ್ ಹುಡುಗ ಹುಡುಗಿ ಯಾರೇ ಆಗಲಿ ಲವ್ ಮಾಡೋ ಹುಡುಗರು, ಆಮೇಲೆ ಪ್ರತಿಯೊಬ್ಬರು ಲವ್ ಮಾಡೇ ಮಾಡ್ತಾರೆ ಸಾಮಾನ್ಯ. ಆಮೇಲೆ ಲವ್ ಅಂತ ಅಷ್ಟು ಕೆಟ್ಟದ್ದಲ್ಲ, ಲವ್ ಅಂತ ಬರೀ ಅಲ್ಲ, ಲವ್ ಅಂತ ಎಷ್ಟು ಕೆಟ್ಟದ್ದು ಅಲ್ಲ, ಪ್ರೀತಿ, ಪ್ರೀತಿ ಅಂದ್ರೆ ಸ್ನೇಹ. ಆ ಸ್ನೇಹಕ್ಕೊಂದು ಬೆಲೆನೇ vishnu priya. ಅದು ಬೆಲೆ ಕಟ್ಟೋಕ್ಕಾಗಲ್ಲ vishnu priya, ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.